ಗಣಪತಿ ಹಬ್ಬದ ತಯಾರಿ ತಯಾರಿಯನ್ನು ಯಾವ ರೀತಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಈ ವ್ಲಾಗ್ನಾಗ ಹೇಳಿದ್ರಾತು. ವ್ಲಾಗ್ ಅನ್ನೋದಕ್ಕಿಂತ ಜಸ್ಟ್ ಒಂದು ತಯಾರಿ ಅಂತಲೇ ಹೇಳ್ಬೋದು. ಅಂತಂದ್ರೆ ನಾವು ಇಲ್ಲಿಂದ ಹೊರಡೋ ಹೊತ್ನಾಗ ಹನ್ನೆರಡು ಗಂಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಇಲ್ಲಿಂದ ಹೋದ್ರೆ ಅವ್ರ ಮನೆಗೆ ಹೋಗಿ ಆ ಕೆಲವೊಬ್ರು ಶೂಟ್ ಮಾಡೋಕೆ ಅಲೌಡ್ ಮಾಡ್ತಾರೆ, ಕೆಲವೊಬ್ರು ಮಾಡೋಂಗಿಲ್ಲ. ಸೊ ಹೀಗಾಗಿ ನಾನು ಆ ರಿಸ್ಕ್ ತೊಗೊಳಂಗಿಲ್ಲ. ಬಟ್ ಹೋಗಿ ಬಂದಿದ್ದೆ ಮತ್ತು ಏನು ತೊಗೊಂಬಂದೆ ಏನು ಈ ಅಪ್ಡೇಟನ್ನು ನಾನು ಕೊಟ್ಟ ಕೊಡ್ತೀನಿ. ಸೊ ಹೀಗಾಗಿ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡೋಕತ್ತೀನಿ ನೋಡಿ. ಟೈಮ್ ಬಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗೈತಿ. ಆಲ್ಮೋಸ್ಟ್ ನನ್ನೆಲ್ಲ ರೂಟೀನ, ಮಾರ್ನಿಂಗ್ ರೂಟೀನ, ಮಧ್ಯಾಹ್ನದ ರೂಟೀನ ಅಂತಲೇ ಹೇಳ್ಬೋದು, ಎಲ್ಲ ಮುಗಿಸ್ಕೊಂಡಿನಿ. ಸೊ ಬೆಳಗ್ಗೆಲ್ಲ ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಮತ್ತು ಯೋಗ ಕ್ಲಾಸು, ಮಾರ್ನಿಂಗ್ ರೂಟೀನು, ಮತ್ತು ಧೀರಜ ಮತ್ತು ನಮ್ಮ ಮನೆಯವರೆಲ್ಲರೂ ಆಫೀಸ್ಗೆ ಹೋದ್ಮೇಲೆ ಬಂದಮೇಲೆ ಮಧ್ಯಾಹ್ನದ ಅಡುಗೆ ಅಂತಂದ್ರೆ ಹಗಲ್ಕ ಪಲ್ಯ ಮತ್ತು ಬದ್ನಿಕಾಯಿ ಎಣ್ಗಾಯಿ ಮಾಡೀನಿ. ಸೊ ಅದನ್ನು ಏನು ಶೂಟ್ ಮಾಡೋಂಥದ್ದು ಅಷ್ಟೊಂದು ರೆಸಿಪಿ ಮಾಮೂಲಿನ ಮಾಡೀನಿ ನಾನು. ಹೀಗಾಗಿ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ರೊಟ್ಟಿ ಚಪಾತಿ ಅಂತೂ ಮಾಡೇ ಮಾಡ್ತೀನಿ. ಸೊ ಅದನ್ನು ಹಿಂಗಾಗಿ ನಾನೇನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಿನ್ನೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದಿದ್ವಿ, ಪಿಂಪ್ರಿ ಮಾರ್ಕೆಟ್ಗೆ ಹೋಗಿದ್ವಿ ನಾನು ಮತ್ತು ಆಶಾ. ಸೊ ಹೀಗಾಗಿ ಒಂದು ಸ್ವಲ್ಪ ಗಣಪತಿ ಹಬ್ಬದ ತಯಾರಿ ತಯಾರಿಯನ್ನು ಯಾವ ರೀತಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಈ ವ್ಲಾಗ್ನಾಗ ಹೇಳಿದ್ರಾತು. ವ್ಲಾಗ್ ಅನ್ನೋದಕ್ಕಿಂತ ಜಸ್ಟ್ ಒಂದು ತಯಾರಿ ಅಂತಲೇ ಹೇಳ್ಬೋದು. ಯಾಕಂದರೆ ಜಾಸ್ತಿ ಏನೋ ರೂಟೀನ್ ಇರಲಿಲ್ಲ ರೀ ಇವತ್ತು. ಹೀಗಾಗಿ ಇದನ್ನ ಫಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ಬೆಳಗ್ಗೆ ಏನಾಯ್ತು ಅಂತಂದ್ರೆ ನಾವು ಇಲ್ಲಿಂದ ಹೊರಡೋ ಹೊತ್ನಾಗ ಹನ್ನೆರಡು ಗಂಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಇಲ್ಲಿಂದ ಹೋದ್ರೆ ಅವ್ರ ಮನೆಗೆ ಹೋಗಿ ಆ ಕಡೆಗೆ ಹೋಗ್ತೀವಿ, ಅದು ಭಾಳಷ್ಟು ಜನರಿಗೆ ಗೊತ್ತೈತಿ. ನಾನಿಬ್ಬರು ಹೋಗ್ಬೇಕಾದ್ರೆ ಮತ್ತು ಇನ್ನು ಇಲ್ಲಿಂದ ಹೋಗೋ ತನಕ ಅಂದರೂ ಮಧ್ಯಾಹ್ನ ತನಕ ಏನೂ ಅಷ್ಟೊಂದು ಮಳೆ ಇರಲಿಲ್ಲ. ಆದ್ರೆ ಸಾಯಂಕಾಲ ತುಂಬ ಭರ್ತಿ ಮಳೆ ಅಂದರೆ ಭರ್ತಿ ಮಳೆ ಬಂತು. ಹೀಗಾಗಿ ನಾನಂತೂ ಅಲ್ಲಿ ಒಂಚೂರು ಮೊಬೈಲ್ ತೆಗಿಲಿಲ್ಲ, ಮತ್ತೇನು ಶೂಟು ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಸಾಮಾನೂ ಭಾಳ ಇದ್ವು, ಹೀಗಾಗಿ ನಾವೇನು ಅಲ್ಲೇ ವಿಡಿಯೋ ಮಾಡೋಕ್ಕೇನು ತಲೆ ಕೆಡಿಸ್ಕೊಳ್ಳಲ್ಲ. ಭಾಳಷ್ಟು ಸತಿ ನಾನು ಪಿಂಪ್ರಿ ಮಾರ್ಕೆಟ್ಗೆ ಹೋದಾಗೆಲ್ಲ ತೋರಿಸಿ ತೋರಿಸಿನಿ. ಈಗಂತೂ ಅದ್ರಾಗ ಗಣಪತಿ ಹಬ್ಬದ ಇಷ್ಟು ಇಲ್ಲೇ ಜೋರು ಮಾಡ್ತಾರಂದ್ರೆ ಮತ್ತು ಎಷ್ಟು ರಶ್ ಇತ್ತಂದ್ರೆ ರೀ, ಭಾಳ ರಶ್ ಇತ್ತು. ಮತ್ತು ಕೆಲವೊಂದು ಇನ್ನೇನಾದರೂ ಹೊಸ ಏನಾದರೂ ತೊಗೋಬೇಕಂತ ಹೋಗಿರ್ತೀವಿ, ಏನಾದರೂ ಹೊಸ ಅಂಗಡಿಗೆ ಹೋದ್ವಿ ಅಂದ್ರೆ ಅಲ್ಲೇ ಏನು ಮಾಡ್ತಾರಂದ್ರೆ ಕೆಲವೊಬ್ಬರು ಶೂಟ್ ಮಾಡೋಕೆ ಅಲೌಡ್ ಮಾಡ್ತಾರೆ, ಕೆಲವೊಬ್ಬರು ಮಾಡೋಂಗಿಲ್ಲ. ಸೊ ಹೀಗಾಗಿ ನಾನು ಆ ರಿಸ್ಕ್ ತೊಗೊಳಂಗಿಲ್ಲ. ಬಟ್ ಹೋಗಿ ಬಂದಿದ್ದೆ ಮತ್ತು ಏನು ತೊಗೊಂಬಂದೆ ಏನು ಈ ಅಪ್ಡೇಟನ್ನು ನಾನು ಕೊಟ್ಟ ಕೊಡ್ತೀನಿ. ಸೊ ಹೀಗಾಗಿ ಗಣಪತಿ ಹಬ್ಬಕ್ಕೆ ನಾನು ಯಾವ ರೀತಿ ತಯಾರಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡ್ರಾತು ಇವತ್ತಿನ ವ್ಲಾಗ್ನಾಗ ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನು ಬ್ಯಾಕ್ಗ್ರೌಂಡ್ ಏನು ಸ್ಟ್ಯಾಂಡ್ ಮಾಡ್ಸಿನಲ್ರಿ, ಅದನ್ನಂತೂ ನಾನು ಮೊನ್ನೆ ಮಾಡಿಸಿಟ್ಟಿನಿ, ಅದನ್ನೂ ತೋರಿಸೀನಿ. ಇನ್ನು ಅದಕ್ಕೊಂದು ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಬೇಕಿತ್ತು ನಮಗೆ, ಅದನ್ನೊಂದು ಸ್ವಲ್ಪ ತೊಗೊಂಡು ಬಂದ್ವಿ. ಮತ್ತು ಮೇನ್ ಅಂದ್ರೆ ನಮ್ಮದು ಸಖಿ ಮಂಚದ್ದು ಇನ್ನೊಂದು ಗಿಫ್ಟ್ ಇತ್ತಲ್ಲೇ ಸೋನ್ ಸಖಿ ಅಂತ ಒಂದು ಅಂಗಡಿ ಹೋಗುತ್ತೆ. ಆ ಅಂಗಡಿ ಒಳಗಂತೂ ವಿಡಿಯೋ ಶೂಟ್ ಮಾಡೋಕೆ ಕೊಡಂಗಿಲ್ಲ ರೀ. ಸೊ ಹೀಗಾಗಿ ಅದು ಒಂದು ನಮ್ದು ಗಿಫ್ಟ ತೊಗೊಂಬರ್ಬೇಕಿತ್ತು, ಇದನ್ನು ತೊಗೊಂಬಂದ್ವಿ ನಿನ್ನೆ. ಇದು ಒಂದು ಕೆಲಸನೂ ಇತ್ತು. ಮತ್ತು ಸುಮಾರು ಹಾಗೆ ಹೆಣ್ಮಕ್ಳು ಒಂದಿಷ್ಟು ಕೆಲಸಗಳಿರ್ತಾವಲ್ರಿ, ಅವನ್ನೆಲ್ಲ ಮಾಡ್ಕೊಂಬಂದ್ರಾತು ಅಂತಂದು ಹೇಳಿ ನಾನು ಆಕಿ ಆಶಾ ಮತ್ತು ನಾನು ಹೋಗಿದ್ವಿ. ಸೊ ಇದು ನಿಮಗೆ ಹೇಳಿದ್ದೆ, ಈ ಥರ ಚೌಕರು ಐತಿ ಗಿಫ್ಟ್ ಈ ಸತಿ ಅಂತ, ಮಸ್ತ್ ಐತ್ರಿ ಖರೆ ಹೇಳ್ಬೇಕಂದ್ರೆ. ಇದನ್ನು ಇವೆಲ್ಲ ಫ್ರೀ ಗಿಫ್ಟ್ ನಾನು ಮೊದಲೇ ಹೇಳೀನಿ. ಈ ವರ್ಷದ ಕೂಪನ್ ಏನು ಇವು ಫ್ರೀ ಗಿಫ್ಟ್ ಇರ್ತಾವಲ್ಲ, ಇವನ್ನ ನಾನು ತಂದಾಗ ತಂದಾಗ ನಿಮ್ಗೆ ಆಗಲೇ ಶುರುವಾಗಿನ ಆಗಲೇ ಹದಿನೈದು ಇಪ್ಪತ್ತು ದಿನನೂ ಆಗಿತ್ತು ಏನೋ, ನಮಗೆ ಇವಾಗ ಗೊತ್ತಾಯ್ತು. ಸೊ ಹೋಗಿ ಇದನ್ನು ತೊಗೊಂಬರ್ಬೇಕಿತ್ತು. ಆಶಾ ಮತ್ತು ನಾನು ಹೋಗಿ ತಗೊಂಡು ಬಂದ್ವಿ. ಇದು ಒಂದು ಇದು ಒಂದು ಕೆಲಸನೇ ಇತ್ತು. ಇಲ್ಲಾಂದ್ರೆ ಏನಾಗ್ತತಿ ಅಂತಂದ್ರೆ ಆಮೇಲೆ ಆಮೇಲೆ ಹೋದ್ರೆ ಮತ್ತೆ ಗಿಫ್ಟ್ ಖಾಲಿ ಆಗಿಬಿಡ್ತಾವ್ರಿ. ಆಮೇಲೆ ಮತ್ತು ಸ್ಟಾ ಅವರಿಗೆ ಸ್ಟಾಕ್ ಎಲ್ಲ ಬರೋ ತನಕ ಅಂತಂದ್ರೆ ವೇಟ್ ಮಾಡ್ಬೇಕಾಕತ್ತಲ್ಲ. ಹೀಗಾಗಿ ಇದು ಒಂದು ಮೇಯ್ನ್ ತೊಗೊಂಬರೋದಿತ್ತು. ಅದ್ರ ಜೊತೆಗೆ ಇನ್ನು ಎರಡು ಪಾಟ್ಸ್ ತೊಗೊಂಬಂದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ಒಂದು ಸತಿ ಹೋಗ್ಬೇಕಾಕತಿ. ಸೊ ನಿನ್ನೆ ಏನಾಗ್ಬಿಡ್ತಂದ್ರೆ ಮಳೆ ಒಂದಿದ್ದಕ್ಕೆ ಒಂದಿಷ್ಟು ನಾವು ಹೋಲ್ಸೇಲ್ ಅಂಗಡಿಗೂ ಹೋಗ್ಬೇಕಿತ್ತು, ಸಾಮಾನು ಅದು ತೊಗೋಬೇಕಿತ್ತಲ್ಲ. ಸೊ ಹೀಗಾಗಿ ಅದು ಒಂದು ಸ್ವಲ್ಪ ಗಡ್ಬಡಾಗಿ ನಮ್ಗೆ ನಿನ್ನೆ. ಸೊ ಇವೆರಡು ಇವೆರಡು ಪಾಟ ತೊಗೊಂಬಂದೀನಿ. ಇನ್ನು ನನ್ನ ರೆಗ್ಯುಲರ್ ವ್ಲಾಗ್ ನೀವು ನೋಡ್ತಿದ್ರೆ ಗೊತ್ತಾಕತಿ, ನಾನು ಗಣಪತಿ ಡೆಕೋರೇಷನ್ ಏನಂತ ಸ್ವಲ್ಪ ಪ್ರತಿ ವರ್ಷ ಸ್ವಲ್ಪ ಚೇಂಜ್ ಆಗಿ ಚೇಂಜ್ ಆಗಿ ಮಾಡ್ತಿರ್ತೀನಿ ಬ್ಯಾಕ್ಗ್ರೌಂಡ್. ಯಾಕಂದ್ರೆ ಇಲ್ಲಿ ಗೋಡೆ ಇರೋದ್ರಿಂದ ಈ ಸತಿ ಅಂತೂ ಸ್ಟ್ಯಾಂಡ್ ಮಾಡ್ತೀನಿ. ಅದು ಏನು ಮಳೆ ಬಡಿಯೋದು ಮಳೆ ಹೊಡಿಯೋದಂತೂ ಏನು ಟೆನ್ಷನ್ ಇಲ್ಲ. ಸೊ ಅದಾದಮೇಲೆ ಇನ್ನು ಜಸ್ಟ್ ನಿಮ್ಗೆ ಏನು ತೊಗೊಂಬಂದೀನಿ ಅನ್ನೋದು ತೋರಿಸ್ತೀನಿ. ಸೊ ಇವೊಂದು ಸ್ವಲ್ಪ ನಾನು ಯಾವ ರೀತಿ ಡೆಕೋರೇಷನ್ ಮಾಡ್ತೀನಿ ಅನ್ನೋದನ್ನು ಅದಕ್ಕೆ ತೋರಿಸ್ತೀನಿ. ಇವೊಂದು ಸ್ವಲ್ಪ ಕಲರ್ದು ನನಗೆ ಒಂಥರ ಇವು ಇರ್ತಾವಲ್ರಿ ಎಳಿ ಎಳಿ ಥರ, ಇಲ್ಲ ನಿಂದು ನೀರಾಗೂ ಹಾಕ್ಬೋದು ಅಂತ ಹೇಳ್ಯಾರ. ಇದನ್ನ ಒಂದು ಸ್ವಲ್ಪ ತೊಗೊಂಬಂದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಆಯಿತು ಅಂತ ತಲೆಗೆ ಇಟ್ಕೊಂಡಿನಿ. ನೋಡೋಣ ಏನಾಗ್ತೈತೋ ಗೊತ್ತಿಲ್ಲ. ಇವತ್ತಿನ ದಿನ ಹೆಂಗೆ ಐಡಿಯಾ ಬರುತ್ತಲ್ಲ ಹಂಗೆ ಮಾಡೋಣ ಅಂತ ಅಂದ್ಕೊಂಡು. ಇನ್ನು ಪ್ರತಿ ವರ್ಷ ನಾನು ಏನಾದರೂ ಒಂದು ಸ್ವಲ್ಪರ ತೊಗೊಂಡ ತೊಗೋತೀವಿ. ಈ ಒಂದಿಷ್ಟು ತೊಗೊಂಬಂದೀವಿ. ಸೊ ಇವೊಂದು ಸ್ವಲ್ಪ ದೊಡ್ಡವು, ಇವು ಸಣ್ಣವು, ಇವು ಒಂದು ಸ್ವಲ್ಪ ದೊಡ್ಡವು, ಇವು ಸ್ವಲ್ಪ ಸಣ್ಣ, ಈ ರೀತಿ ತೊಗೊಂಬಂದೇನಿ. ಇವು ಒಂದಿಷ್ಟು ತೊಗೊಂಬಂದೀನಿ. ಇನ್ನು ಈ ಪಾಟ್ನ್ಯಾಗ ಮತ್ತು ಇವು ಬೇಕವಲ್ರಿ ಆರ್ಟಿಫಿಷಿಯಲ್ ಹೂವು ತೊಗೊಂಬಂದೀವಿ. ಇನ್ನೊಂದು ಸ್ವಲ್ಪ ತೊಗೊಂಬರ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಗೆ ನಿನ್ನೆ ಅದು ಹೇಳ್ತೀನಲ್ರಿ, ಒಟ್ಟು ಅಡ್ಡಾಡಕ್ಕೆ ಒಂದು ಸ್ವಲ್ಪನೂ ಪುರ್ಸೊತ್ತಾಗಲಿಲ್ಲ ಅಲ್ಲಿ. ಸೊ ಇಷ್ಟಂತೂ ಸದ್ಯಕ್ಕೆ ಈಗ ತಯಾರಿ ಮಾಡ್ಕೊಂಡೀನಿ. ಯಾಕಂದ್ರೆ ಇನ್ನು ಮತ್ತೆ ಆಮೇಲೆ ಲೈಟಿನ ಸರ್ಗಳು ಅವೆಲ್ಲ ಅಂತೂ ಅದ ಅದಾವು ನಮ್ಮ ಮನ್ಯಾಗ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಏನೈತಲ್ಲ ಅದನ್ನು ಈ ವರ್ಷ ಒಂದು ಸ್ವಲ್ಪ ಮತ್ತೆ ಚೇಂಜ್ ಮಾಡಬೇಕು ಅಂದ್ಕೊಂಡು ಇಷ್ಟು ನಾನು ತಯಾರಿ ಮಾಡ್ಕೊತೀನಿ. ಇನ್ನು ಶ್ರಾವಣ ಬಂತಂದ್ರೆ ಮನೆ ಕ್ಲೀನ್ ಮಾಡಿರ್ತೀವಲ್ಲ, ನಾವು ಮನೆ ಏನು ಕ್ಲೀನ್ ಮಾಡೋಕೆ ಹೋಗಂಗಿಲ್ಲ, ಜಸ್ಟ್ ಹಾಲ್ ಇರ್ತದಲ್ಲ ಅಷ್ಟೇ ಕ್ಲೀನ್ ಮಾಡ್ತೀನಿ. ಇನ್ನು ನಮ್ಮ ಮನೆಯೊಳಗೆ ಐದು ದಿನ ಗಣಪತಿ ಕೂಡಿಸ್ತೀವಿ. ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದ ಅಂದ್ರೆ ಇದು ಮೂರನೇ ಗಣಪತಿಯನ್ನ ಅಂತ ಅಂದ್ಕೊಂಡೀನಿ. ಸೊ ಮೂರನೇ ಗಣಪತಿ ಹಬ್ಬ ನಾನು ಆಚರಣೆ ಮಾಡಕತ್ತೀನಿ ನಿಮ್ಮ ಜೊತೆಗೆ. ಅದು ನನಗೆ ಮೇನ್ ಅಂದ್ರೆ ಅದು ಖುಷಿ ಆಗುತ್ತೆ. ಯಾಕಂದ್ರೆ ಒಂದು ನಮ್ಮ ನಮ್ಮ ವ್ಯೂವರ್ಸ್ ಒಂದು ನೂರು ಜನ ನೋಡಲಿ, ಒಂದು ಎರಡು ನೂರು ಜನ ನೋಡಲಿ, ಅವರು ನಮ್ಮ ವಿಡಿಯೋಗೋಸ್ಕರ ಕಾಯ್ತಿರ್ತಾರಲ್ರಿ, ಹೀಗಾಗಿ ಅದು ಒಂಥರ ನಂಗೆ ನಿಜ ಹೇಳ್ಬೇಕಂದ್ರೆ ಯಾವಾಗ ನಾನು ಶೇರ್ ಮಾಡ್ಕೊಂಡಿನೋ ಯಾವಾಗ ಇದು ಮಾಡ್ಕೊಂಡಿನಿ ಅಂತ ಅನ್ನಿಸ್ತೈತೆ ನನಗೆ. ಸೊ ಅದು ಅವರಿಗೋಸ್ಕರ ನಾನು ಹಬ್ಬದ ವ್ಲಾಗ್ ಅಂತೂ ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಜಸ್ಟ್ ಹಬ್ಬದ ತಯಾರಿ ಈ ರೀತಿ ನಡ್ದೈತಿ. ಇನ್ನು ಹಬ್ಬದ ಹಿಂದಿನ ದಿನ ಅಂತೂ ಮೋದಕ ಮತ್ತು ಊಟಕ್ಕಂತೂ ನಮ್ಮದು ನೈವೇದ್ಯ ಕಡುಬು, ಅನ್ನ, ಸಾರು ಬ ಈ ರೀತಿ ಇರ್ತೈತಿ. ಸೊ ಅವತ್ತಿನ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊತೀನಿ. ಜಸ್ಟ್ ಹಬ್ಬದ ಪ್ರಿಪ್ರೇಷನ್ನ, ಆಮೇಲೆ ಸ್ವಲ್ಪ ಶಾಪಿಂಗ್ ಅಂತಲೇ ಹೇಳಬಹುದು. ಮುಂಚಿತವಾಗಿ ಇದನ್ನ ಮಾಡ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ಅನುಕೂಲ ಆಗ್ತೈತಿ ಅನ್ನೋದಕ್ಕೆ ನಾನು ಈ ವ್ಲಾಗನ್ನು ಶೇರ್ ಮಾಡ್ಕೊಂಡ್ರತ್ತಂತಂದು ಹೇಳಿ. ಇನ್ನೂ ಟೈಮು ಭಾಳ ಐತಿ, ಇನ್ನೂ ಏಳನೇ ತಾರೀಕು ಐತಿ. ಬಟ್ ನಾನು ಒಂದೊಂದು ಒಂದೊಂದು ಈ ರೀತಿ ತಯಾರಿ ಮಾಡ್ಕೊಂಡು ಇಟ್ಕೋತೀನಿ ರೀ. ಸೊ ಇನ್ನೂ ಒಂದು ಸತಿ ಮತ್ತೆ ಪಿಂಪ್ರಿ ಮಾರ್ಕೆಟಿಗೆ ಹೋಗ್ಬೇಕಾಗತ್ತೆ, ಯಾಕಂದ್ರೆ ಹಿಂದಿನ ದಿನ ಹಣ್ಣು ಹೂವು ಮತ್ತು ಹೊಳೆ ಕಂಬ ಅದು ಬೇಕಾಗ್ತೈತಲ್ಲ. ಸೊ ಅವಾಗ ನಾನು ಇವನ್ನೆಲ್ಲ ಮಾಡ್ಕೊತಾ ಕೂತ್ಕೊಳ್ಳೋದು, ಮತ್ತು ಸಾಯಂಕಾಲ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗೆ ಗಡಬಡ ಆಗ್ತೈತಲ್ಲ ರೀ, ಹಂಗೆ ಆಗೋದು ಬೇಡ ಅಂತಂದೇಳಿ ಸ್ವಲ್ಪ ನಮ್ಗೆ ಏನು ಬೇಕಾಗ್ತಿರುತ್ತಲ್ಲ ಆ ವರ್ಷ ಈ ರೀತಿ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಅದಕ್ಕೆ ನಂಗೆ ತಕ್ಕ ಮಟ್ಟಿಗೆ ಎಷ್ಟು ಸಾಮಾನು ಬೇಕಾಗ್ತದಲ್ಲ, ಎಷ್ಟು ಒಂದು ಸ್ವಲ್ಪ ಐಟಮ್ಸ್ ಬೇಕಾಗ್ತದಲ್ಲ ಅದನ್ನೇ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೋತೀನಿ. ಈ ರೀತಿ ನಾನು ಪ್ರತಿ ವರ್ಷ ಮಾಡ್ಕೊಂಡೆ ಅಂದ್ರೆ ಹಬ್ಬದ ದಿನ ನನಗೆ ಗಡಿಬಡಿ ಆಗಂಗಿಲ್ಲ. ಸೊ ಹೀಗಾಗಿ ಟೈಮ್ ಸಿಕ್ಕಾಗ ಒಂದು ಸ್ವಲ್ಪ ಇದನ್ನು ಈ ರೀತಿ ಎಲ್ಲ ಮಾಡಿಕೊಂಡು ಇಟ್ಕೊಂಡಿನಿ. ಇನ್ನಂತೂ ಹಬ್ಬದ ವ್ಲಾಗ್ ಅಂತೂ ಬಂದ ಬರ್ತಾವಲ್ರಿ. ಸೊ ಈ ರೀತಿ ನನ್ನ ಹಬ್ಬದ ತಯಾರಿ, ಗಣಪತಿ ಹಬ್ಬದ ತಯಾರಿ ನಡ್ದೈತೆ ನೋಡ್ರಿ.